ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ಭಜೆ ಶ್ರೀಚಕ್ರಮಧ್ಯಸ್ಥಾಂ ದಕ್ಷಿಣೋತ್ತರಯೋಃ ಸದಾಂ ಶ್ಯಾಮಾ ವಾರ್ತಾಳಿ ಸಂಸೇವ್ಯಾಂ ಭವಾನೀಂ ಲಲಿತಾಂಬಿಕಾಂ. ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ಕಳೆದ ಉಪನ್ಯಾಸದಲ್ಲಿ ಶ್ರೀಲಲಿತೆಯ ಸಾಧ್ವಿ ಅನ್ನುವ ನಾಮದಲ್ಲಿ ಎರಡು ಪ್ರತ್ಯೇಕ ನಾಮಗಳನ್ನು ನೋಡಿ ಏಳುನೂರ ಹನ್ನೊಂದನೆಯ ಶ್ರೀನಾಮ ಸಾಧು, ಏಳುನೂರ ಹನ್ನೆರಡನೆಯ ಶ್ರೀನಾಮ ಈ ಅನ್ನುವ ನಾಮಚಿಂತನೆಯನ್ನು ತಿಳಿಯುವ ಪ್ರಯತ್ನ ಮಾಡಿದೆವು. ಈಗ ಶ್ರೀಮಾತೆಯ ಏಳುನೂರ ಹದಿಮೂರನೆಯ ಲಲಿತೆಯ ಶ್ರೀನಾಮ ಗುರುಮಂಡಲ ರೂಪಿಣಿ ಅಂತ. ಸನಾತನವಾದ ಗುರುಪರಂಪರೆಯಲ್ಲಿ ಜ್ಞಾನ ರೂಪವಾಗಿ ಇರುವವಳು ಶ್ರೀಮಾತೆ, ಹಾಗಾಗಿ ಗುರುಮಂಡಲ ರೂಪಿಣಿ ಅಂತ. ಈ ಗುರು ಅಂತಂದ್ರೆ ಅರ್ಥ ಬೃಹತ್ ಅಂತ, ಅಸಂಖ್ಯಾತವಾದದ್ದು ಅಂತ. ಹೀಗಾಗಿ ಅಸಂಖ್ಯಾತವಾದ ಗುರು ಸ್ವರೂಪದಲ್ಲಿ, ಆ ಗುರುವಿನಲ್ಲಿರಬಹುದಾದ ಜ್ಞಾನ ರೂಪದಲ್ಲಿ ಅವಳೇ ಇದ್ದಾಳೆ ಅಂತ. ಇನ್ನು ಗುರು ಅನ್ನುವುದಕ್ಕೆ ಅರ್ಥವನ್ನು ಹೇಳ್ತಾರೆ, ಗೃಹ್ಣಾತಿ ತತ್ವಜ್ಞಾನಂ ಉಪದಿಶತಿ ಶಿಷ್ಯೇಭ್ಯ ಇತಿ ಗುರುಹು ಅಂತ. ಯಾವ ಗುರುವು ತತ್ವಜ್ಞಾನವನ್ನ ಅಂದರೆ ತನ್ನ ಸಸ್ವರೂಪವನ್ನ ಶಿಷ್ಯರಿಗೆ ಉಪದೇಶವನ್ನು ಕೊಡ್ತಾರೋ ಅವರನ್ನ ಗುರು ಅಂತ ಹೇಳಿ ಕರೆಯಬೇಕು. ಅಂದರೆ ಸ್ವಸ್ವರೂಪದ ರಹಸ್ಯವಾದ ಪರಿಪೂರ್ಣ ಜ್ಞಾನವನ್ನ ನೀಡುವವನನ್ನ ಗುರು ಅಂತ ಹೇಳಿ ಕರೆಯಬೇಕು. ಆ ಗುರುವಿನಲ್ಲಿ, ಗುರುವಿನ ರೂಪದಲ್ಲಿ ಜ್ಞಾನರೂಪಳಾಗಿ ಇರುವವಳು ಅವಳೇ. ಆದ್ದರಿಂದ ಅಮ್ಮನನ್ನ ಗುರುಮಂಡಲ ರೂಪಿಣಿ ಅಂತ ಹೇಳಿ ಕರೆದಿದ್ದಾರೆ. ಅದಕ್ಕಾಗಿ ಈ ಸನಾತನವಾದ ತತ್ವಜ್ಞಾನವನ್ನು ಬೋಧಿಸಿದಂತಹ ಪ್ರಪ್ರಥಮ ಗುರುವನ್ನ ಸ್ಮರಣೆ ಮಾಡ್ತೀವಿ ದಕ್ಷಿಣಾಮೂರ್ತಿ ರೂಪದಿಂದ ಅಂತ. ಆ ಸ್ವಾಮಿಯಿಂದ ಹಿಡಿದು ಮಧ್ಯದಲ್ಲಿ ವ್ಯಾಸ ಭಗವಾನರು, ಶಂಕರ ಭಗವತ್ಪಾದರು, ಇತ್ತೀಚಿನಿಗೆ ಶ್ರೀ ಶ್ರೀ ಭಾರತೀ ತೀರ್ಥ ಮಹಾಸ್ವಾಮಿಗಳು ಹಾಗೂ ಶ್ರೀ ಶ್ರೀ ವಿಧುಶೇಖರ ಭಾರತೀ ಮಹಾಸ್ವಾಮಿಗಳು, ಜೊತೆಗೆ ನಮಗೆ ಈ ಜ್ಞಾನವನ್ನು ಕೊಟ್ಟಂಥ ನಮ್ಮ ಗುರುಗಳು, ಅವರ ತನಕ ನಾವು ಆ ಆಚಾರ್ಯ ಪರಂಪರೆಗೆ ವಂದನೆಗಳನ್ನು ಸಲ್ಲಿಸ್ತೇವೆ. ಸದಾಶಿವ ಸಮಾರಂಭಾಂ ವ್ಯಾಸಶಂಕರ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಾಂ ವಂದೇ ಗುರು ಪರಂಪರಾಂ ಅಂತ. ಖಡ್ಗಮಾಲ ಅಥವಾ ಶುದ್ಧ ಶಕ್ತಿಮಾಲಾ ಸ್ತೋತ್ರವನ್ನು ಹೇಳುವಾಗ ಅಲ್ಲಿ ಮೂರು ಗುರು ಪರಂಪರೆಯನ್ನು ಹೇಳ್ತೇವೆ. ದಿವ್ಯೌಘ, ಸಿದ್ಧೌಘ, ಮಾನವೌಘ ಅಂತ ಹೇಳಿ. ಇವರಿಂದ ಈ ಸನಾತನ ಜ್ಞಾನ ಪರಂಪರೆ ಹರಿದು ಬಂದಿದೆ ಅಂತ ನಮ್ಮ ಪ್ರಾಚೀನರು ಹೇಳುತ್ತಾರೆ. ದಿವ್ಯೌಘ ಅಂತಂದ್ರೆ ದೇವಕೋಟಿಗೆ ಸಂಬಂಧಿಸಿದವರು ಅಂತ, ಸಿದ್ಧೌಘ ಅಂತಂದ್ರೆ ಸಿದ್ಧ ಪುರುಷರು, ಋಷಿಗಳು ಅಂತ ಹೇಳಿ, ಮಾನವೌಘ ಅಂದರೆ ಮಾನವ ರೂಪದಿಂದ ಇರಬಹುದಾದ ಆಚಾರ್ಯ ಪರಂಪರೆ ಅಂತ.
ಹೀಗೆ ಈ ಶ್ರೀವಿದ್ಯಾ ಸಂಪ್ರದಾಯದಲ್ಲಿ ಗುರುಮಂಡಲ ರೂಪಿಣಿ ಅನ್ನುವುದಕ್ಕೆ ವಿಶೇಷವಾದ ವ್ಯಾಖ್ಯಾನವನ್ನು ನೀಡಿದ್ದಾರೆ. ಶ್ರೀನಾಥಾದಿ ಗುರುತ್ರಯಂ ಗಣಪತಿಂ ಪೀಠತ್ರಯಂ ಭೈರವಂ ಸಿದ್ಧೌಗಂ ವಟುಕತ್ರಯಂ ಪದಯುಗಂ ದೂತಿಕ್ರಮಂ ಮಂಡಲಂ ವೀರಾನ್ದ್ವ್ಯಷ್ಟ ಚತುಷ್ಕ ಷಷ್ಟಿ ನಮಕಂ ವೀರಾವಳಿ ಪಂಚಕಂ ಶ್ರೀಮನ್ಮಾಲಿನಿ ಮಂತ್ರರಾಜ ಸಹಿತಂ ವಂದೇ ಗುರೋರ್ಮಂಡಲಂ ಅಂತ ಹೇಳಿ ಆ ಗುರುಮಂಡಲದಲ್ಲಿರಬಹುದಾದ ಈ ಎಲ್ಲ ಮಹಾಶಕ್ತಿಗಳನ್ನು ನೆನಪು ಮಾಡಿಕೊಳ್ತೇವೆ ಅಂತ. ನೋಡಿ, ಮೊಟ್ಟ ಮೊದಲು ಆರಂಭ ಮಾಡಿದ್ದು ಶ್ರೀಕಾರದಿಂದ, ಶ್ರೀನಾಥಾದಿ ಅಂತ. ಇನ್ನು ನಾಥ ಅಂದರೆ ಶ್ರೀವಿದ್ಯಾ ಪರಂಪರೆಯಲ್ಲಿ ಬಂದಂತಹ ಗುರುಸ್ವರೂಪರನ್ನ ಆನಂದನಾಥ ಅಂತ ಇತ್ಯಾದಿ ಹೇಳುವಂತೆ ನಾಥ ಅನ್ನುವ ಶಬ್ದದಿಂದ ಹೇಳಿದ್ದಾರೆ ಅಂತ. ಹೀಗಾಗಿ ಶ್ರೀನಾಥಾದಿ ಗುರುತ್ರಯಂ, ಸ್ವಗುರು, ಪರಮಗುರು, ಪರಮೇಷ್ಠಿ ಗುರುವನ್ನು ನಾವು ಸ್ಮರಣೆ ಮಾಡುತ್ತೇವೆ. ಇನ್ನು ಗಣಪತಿಯ ರೂಪವನ್ನು ಸ್ಮರಣೆ ಮಾಡ್ತೇವೆ, ಅವನೂ ಸಹ ಗುರುಸ್ವರೂಪನೇ ಅಂತ. ಅದಾದ ಮೇಲೆ ಪೀಠತ್ರಯಂ ಅಂತ ಹೇಳಿದ್ದಾರೆ. ಅಂದರೆ ಕಾಮಗಿರಿ ಪೀಠ, ಪೂರ್ಣಗಿರಿ ಪೀಠ, ಜಾಲಂಧರ ಪೀಠ ಅಂತ. ಅದಾದ ಮೇಲೆ ಭೈರವಂ ಅಂತ ಹೇಳ್ತಾರೆ, ಎಂಟು ಜನ ಭೈರವರನ್ನ ಸ್ಮರಣೆ ಮಾಡುತ್ತೇವೆ ಅಂತ. ಅದಾದ ಮೇಲೆ ಸಿದ್ಧ ಸಮೂಹ, ಒಂಬತ್ತು ಮಂದಿ ಸಿದ್ಧ ಸಮೂಹವನ್ನ ನಾವು ಧ್ಯಾನಿಸ್ತೇವೆ ಅಂತ. ಅದಾದ ಮೇಲೆ ವಟುಕತ್ರಯಂ ಅಂತಂದರೆ ಮೂರು ವಟುಗಳನ್ನು ಪೂಜಿಸ್ತೇವೆ ಅಂತ. ಸ್ಕಂದ ವಟುಕ, ವಿರಂಚಿ ವಟುಕ, ಚಿತ್ರವಟುಕ ಅಂತ ಮೂರು ವಟುಗಳನ್ನು ಪೂಜೆ ಮಾಡತಕ್ಕಂಥದ್ದು ಅಂತ. ಇನ್ನು ಪದಯುಗಂ ಅಂತಂದರೆ ಪ್ರಕಾಶ ಪಾದುಕ, ವಿಮರ್ಶ ಪಾದುಕ ಅಂತ ಎರಡು ಪಾದುಕೆಗಳನ್ನು ಗುರುಸ್ವರೂಪದಿಂದ ನಾವು ನಮ್ಮ ಸಹಸ್ರಾರದಲ್ಲಿ ಚಿಂತನೆ ಮಾಡ್ತೇವೆ. ದೂತಿಕ್ರಮಂ ಅಂತಂದರೆ ಹತ್ತು ದೂತಿ ದೇವತೆಗಳಂತ ಹೇಳಿದ್ದಾರೆ. ಮಂಡಲ, ಈಗ ಹೇಳುವ ಗುರುಮಂಡಲ ಬೇರೆ, ಈಗ ಇಲ್ಲಿ ಹೇಳುತ್ತಿರುವ ಮಂಡಲ ಅಂತಂದರೆ ಸೂರ್ಯಮಂಡಲ, ಅಗ್ನಿಮಂಡಲ, ಚಂದ್ರಮಂಡಲ ಅಂತ. ಅದಾದ ಮೇಲೆ ವೀರಾನ್ದ್ವ್ಯಷ್ಟ ಅಂತಂದರೆ ಹತ್ತು ಮಂದಿ ವೀರ ಭೈರವರು ಅಂತ ಹೇಳಿದ್ದಾರೆ. ಇದಾದ ಮೇಲೆ ಚತುಷ್ಕ ಷಷ್ಠಿ ಅಂದರೆ ಅರವತ್ನಾಲ್ಕು ಸಿದ್ಧ ದೇವತೆಗಳು ಅಂತ. ನವಕಂ ಅಂದರೆ ಒಂಬತ್ತು ಮುದ್ರಾ ದೇವತೆಗಳು. ಅದಾದ ಮೇಲೆ ಮಾಲಿನಿ ಮಂತ್ರ ದೇವತೆಗಳನ್ನು ಸ್ಮರಣೆ ಮಾಡಬೇಕು ಅಂತ. ಕೆಲವರು ಅದನ್ನು ಮಾತೃಕಾವರಣ ಸ್ವರೂಪ ಅಂತ ಹೇಳಿ ಅ ಇಂದ ಕ್ಷಾತನಕ ಆ ಅಕ್ಷರಾದಿ ದೇವತೆಗಳನ್ನು ಅಂತ ಹೇಳ್ತಾರೆ.
ಇಂತಹ ಮಂತ್ರರಾಜವನ್ನ ಗುರುವಿನಿಂದ ತಿಳಿಯಬೇಕು. ಶ್ರೀವಿದ್ಯಾ ಜ್ಞಾನವನ್ನು ನೀಡಬಹುದಾದ ಈ ಎಲ್ಲ ಮಹನೀಯರಲ್ಲೂ ಸಹ ಅವಳೇ ಹೋತ ಪ್ರೋತವಾಗಿ ಇದ್ದಾಳೆ, ಜ್ಞಾನ ರೂಪದಿಂದ ಇದ್ದಾಳೆ. ಹಾಗಾಗಿ ಇವರನ್ನೆಲ್ಲರನ್ನ ಸ್ಮರಿಸಿದರೆ ಮಾತ್ರ ಶ್ರೀವಿದ್ಯಾ ಉಪಾಸನೆ ಸಕ್ರಮವಾಗಿ ಆಗತ್ತೆ, ಶ್ರೀಚಕ್ರೋಪಾಸನೆ ಯೋಗ್ಯವಾದ ರೀತಿಯಲ್ಲಿ ಪೂಜಿಸಲು ಸಾಧ್ಯವಾಗತ್ತೆ, ಅದರ ಫಲಸಿದ್ಧಿಯಾಗತ್ತೆ ಅಂತ ಹೇಳ್ತಾರೆ. ಏಳುನೂರ ಹದಿನಾಲ್ಕನೆಯ ಲಲಿತೆಯ ಶ್ರೀನಾಮ ಕುಲೋತ್ತೀರ್ಣ. ಶ್ರೀಮಾತೆಯು ಶ್ರೀಚಕ್ರದಲ್ಲಿನ ಐದನೆಯ ಆವರಣವಾಗಿರಬಹುದಾದಂತಹ ಬಹಿರ್ದಶಾರ ಚಕ್ರ ಅಥವಾ ಸರ್ವಾರ್ಥ ಸಾಧಕ ಚಕ್ರ ಅಂತ ಹೇಳುವ ಆ ಆವರಣದಲ್ಲಿ ಹತ್ತು ಮಂದಿ ಯೋಗಿನಿಯರ ರೂಪದಲ್ಲಿ ಇದ್ದಾಳೆ. ಆದ್ದರಿಂದ ಅವಳನ್ನು ಕುಲೋತ್ತೀರ್ಣ ಅಂತ ಕರೆದರು ಅಂತ. ಈ ಹತ್ತು ಮಂದಿ ಯೋಗಿನಿಯರು ಸರ್ವಸಿದ್ಧಿಪ್ರದೆ, ಸರ್ವ ಸಂಪತ್ಪ್ರದೆ, ಸರ್ವ ಪ್ರಿಯಂಕರಿ, ಸರ್ವ ಮಂಗಳಕಾರಿಣಿ, ಸರ್ವಕಾಮಪ್ರದೆ, ಸರ್ವ ದುಃಖ ವಿಮೋಚಿನಿ, ಸರ್ವ ಮೃತ್ಯುಪ್ರಶಮನಿ, ಸರ್ವ ವಿಘ್ನ ನಿವಾರಿಣಿ, ಸರ್ವಾಂಗ ಸುಂದರಿ, ಸರ್ವ ಸೌಭಾಗ್ಯದಾಯಿನಿ, ಸರ್ವಾರ್ಥ ಸಾಧಕ ಚಕ್ರಸ್ವಾಮಿನಿ ಅಂತ ಹೇಳಿ ಈ ಹತ್ತು ಯೋಗಿನಿ ದೇವಿಯರ ಸಮೂಹಕ್ಕೆ ಕುಲೋತ್ತೀರ್ಣ ಯೋಗಿನಿಯರು ಅಂತ ಹೇಳಿ ಕರೆದಿದ್ದಾರೆ. ಹೀಗಾಗಿ ಇಂತಹ ಕುಲೋತ್ತೀರ್ಣ ಯೋಗಿನಿ ರೂಪದಲ್ಲಿ ಶ್ರೀಮಾತೆ ಇದ್ದಾಳಾದ್ದರಿಂದ ಅಮ್ಮನನ್ನ ಆ ಹೆಸರಿನಿಂದಲೇ ಕರೆದಿದ್ದಾರೆ ಅಂತ. ಮತ್ತೊಂದು ಅರ್ಥದಲ್ಲಿ ಕುಲೋತ್ತೀರ್ಣ ಅಂತಂದ್ರೆ ಇಲ್ಲಿ ಕುಲ ಅಂತಂದ್ರೆ ಸಮೂಹ ಅಂತ ಅಥವಾ ಅನೇಕ ಅಂತ ಅರ್ಥ. ಇಂತಹ ಸಮೂಹಗಳಿಂದ ನಮ್ಮನ್ನ ಉತ್ತೀರ್ಣ ಅಂದ್ರೆ ದಾಟಿಸುವವಳು, ತಾರಿಸುವವಳು ಅಂತ. ಯಾವ ಕುಲದಿಂದ ಅಥವಾ ಯಾವ ಸಮೂಹದಿಂದ ದಾಟಿಸ್ತಾಳೆ ಅಂತಂದ್ರೆ ಅನೇಕತ್ವವನ್ನು ಹೊಂದಿದ ಈ ಪ್ರಪಂಚದಲ್ಲಿನ ಲೆಕ್ಕವಿಲ್ಲದಷ್ಟು ಸಮೂಹಗಳಿಂದ, ಅಂದರೆ ಅನೇಕಾನೇಕವಾಗಿ ಕಾಣಬಹುದಾದ ಉಪಾಧಿಗಳಿಂದ ಮತ್ತು ಆ ಉಪಾಧಿಯಲ್ಲಿನ ಇಂದ್ರಿಯ ಸಮೂಹ, ಸಪ್ತಧಾತುಗಳ ಸಮೂಹ, ಮನೋ ಬುದ್ಧಿ ಅಹಂಕಾರ ಚಿತ್ತ ಎಂಬ ಅಂತಃಕರಣಗಳ ಸಮೂಹ, ಇದೆಲ್ಲ ಅನೇಕತ್ವ ಬೇಕಾದಷ್ಟಿದೆ. ಈ ಅನೇಕತ್ವದ ಭಾವವನ್ನು ಬಿಡಿಸಿ ಏಕತ್ವವೆನಿಸಿದ ಪರತತ್ವ ಆತ್ಮದ ಕಡೆಗೆ ನಮ್ಮನ್ನು ನಡೆಸ್ತಾಳೆ. ನಡೆಸಿ ಆ ಆತ್ಮದಲ್ಲಿ ಐಕ್ಯಳನ್ನಾಗಿ ಮಾಡ್ತಾಳೆ ಜಗನ್ಮಾತೆ, ಉತ್ತೀರ್ಣಳನ್ನಾಗಿ ಮಾಡ್ತಾಳೆ, ಮೋಕ್ಷ ಪ್ರದಾತ್ರಿಯಾಗಿದ್ದಾಳೆ. ಆದ್ದರಿಂದ ಅವಳನ್ನ ಕುಲೋತ್ತೀರ್ಣ ಅಂತ ಕರೆದರು. ಅಂದರೆ ಮೋಕ್ಷ ಪ್ರದಾಯಿನಿ ಅಂತ. ಅನೇಕತ್ವ ಭ್ರಾಂತಿಯನ್ನು ಬಿಡಿಸ್ತಾಳೆ, ಏಕತ್ವವಾದಂಥ ಆತ್ಮತತ್ವದಲ್ಲಿ ನಮ್ಮನ್ನು ನಿಷ್ಠಳನ್ನಾಗಿ ಮಾಡ್ತಾಳೆ. ಆದ್ದರಿಂದ ಕುಲೋತ್ತೀರ್ಣ ಅಂತ.
ಇನ್ನು ಮತ್ತೊಂದು ಅರ್ಥದಲ್ಲಿ ಕುಲೋತ್ತೀರ್ಣ ಅಂತಂದ್ರೆ, ಕುಲ ಅಂತಂದ್ರೆ ಷಟ್ಚಕ್ರಗಳು ಅಂತ ನಾವು ಈ ಹಿಂದೆ ತೊಂಬತ್ತನೆಯ ಶ್ರೀನಾಮದಿಂದ ತೊಂಬತ್ತಾರನೆಯ ಶ್ರೀನಾಮದವರೆಗೆ ಚಿಂತನೆಯನ್ನ ಬಹಳ ವಿಸ್ತಾರವಾಗಿಯೇ ಮಾಡಿದ್ದೇವೆ. ಅಲ್ಲಿ ನೆನಪು ಮಾಡಿಕೊಳ್ಬೇಕು, ಕುಲ ಅಂತಂದ್ರೆ ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪೂರಕ, ಅನಾಹತ, ವಿಶುದ್ಧ, ಆಜ್ಞಾ ಎನ್ನುವ ಆರು ಚಕ್ರಗಳನ್ನು ಕುಲ ಅಂತ ಹೇಳಿ ಕರೀತಾರೆ ಅಂತ. ಅಂತಹ ಕುಲವೆನಿಸಿದ ಷಟ್ಚಕ್ರಗಳನ್ನು ಕುಂಡಲಿನಿ ರೂಪದಲ್ಲಿರಬಹುದಾದ ಶ್ರೀಮಾತೆಯೇ ಕ್ರಮವಾಗಿ ಆರು ಚಕ್ರಗಳನ್ನು ದಾಟಿ ಅಕುಲ ಅಂತನಿಸಿರಬಹುದಾದಂಥ ಸಹಸ್ರಾರ ಅಂದರೆ ಪರಮಾತ್ಮ ತತ್ವದಲ್ಲಿ ಐಕ್ಯವನ್ನಾಗಿ ಮಾಡ್ತಾಳೆ. ಆದ್ದರಿಂದ ಅವಳನ್ನು ಕುಲೋತ್ತೀರ್ಣ, ಆರು ಕುಲಗಳಿಂದ ಉತ್ತೀರ್ಣನನ್ನಾಗಿ ಮಾಡಿ ಭಗವತ್ ತತ್ವದಲ್ಲಿ, ಪರಮಾತ್ಮ ತತ್ವದಲ್ಲಿ, ಶಿವಶಕ್ತಿಗಳಲ್ಲಿ ನಮ್ಮನ್ನು ಐಕ್ಯ ಮಾಡ್ತಾಳೆ. ಜೀವ ಬ್ರಹ್ಮೈಕ್ಯ ಸ್ಥಿತಿಗೆ ನಮ್ಮನ್ನು ಕರೆದುಕೊಂಡು ಹೋಗಿಬಿಡುತ್ತಾಳೆ. ಆದ್ದರಿಂದ ಅವಳನ್ನ ಕುಲೋತ್ತೀರ್ಣ ಅಂತ ಹೇಳಿ ಕರೆದಿದ್ದಾರೆ ಅಂತ. ಏಳುನೂರ ಹದಿನೈದನೆಯ ಲಲಿತೆಯ ಶ್ರೀನಾಮ ಭಗಾರಾಧ್ಯ. ಭಗ ಅಂತಂದ್ರೆ ಸೂರ್ಯ ಅಂತ ಅರ್ಥ. ಅಂತಹ ಸೂರ್ಯನಿಂದ ಆರಾಧಿಸಲ್ಪಡಬಹುದಾದ ಶ್ರೀಮಾತೆ, ಆದ್ದರಿಂದ ಭಗಾರಾಧ್ಯ. ಭಗೇ ಸೂರ್ಯಮಂಡಲೇ ಉಪಾಸ್ಯ ಭಗಾರಾಧ್ಯ ಅಂತ ಹೇಳ್ತಾರೆ. ಇನ್ನು ಭಗವತಿ ಅನ್ನುವಂಥ ಒಂದು ನಾಮವನ್ನು ನಾವು ಕೇಳಿದ್ದೇವೆ. ಭಗವತಿ ಅಂತಂದ್ರೆ ಐಶ್ವರ್ಯವತಿ. ಭಗ ಅಂದ್ರೆ ಐಶ್ವರ್ಯ ಅಂತ. ಯಾವ ಐಶ್ವರ್ಯ ಅಂತಂದ್ರೆ ಲೋಕದಲ್ಲಿ ಕಾಣುವಂಥ ಸಮಸ್ತ ಐಶ್ವರ್ಯವೂ ಸಹ ಪಂಚಭೂತಗಳ ಸಹಿತವಾಗಿ ಎಲ್ಲವೂ ಸಹ ಭಗವತಿಯದ್ದೇ. ಅಷ್ಟು ಮಾತ್ರವಲ್ಲ, ಅಷ್ಟಸಿದ್ಧಿಗಳು ಅಂತ ನಾವು ಹೇಳ್ತೇವೆ. ಅಣಿಮಾದಿ ಅಷ್ಟಸಿದ್ಧಿಗಳು, ಅದೂ ಸಹ ಮಹಾ ಐಶ್ವರ್ಯಗಳೇ. ಈ ಎಲ್ಲ ವಿಧವಾದ ಐಶ್ವರ್ಯಗಳೂ ಸಹ ಅಮ್ಮನ ಆರಾಧನೆಯಿಂದಲೇ ಸಾರ್ಥಕತೆಯನ್ನು ಹೊಂದುತ್ತೆ, ಮತ್ತೆ ಆರಾಧಿಸಿದವರಿಗೆ ಲಭ್ಯವಾಗತ್ತೆ. ಅಂದರೆ ಅನುಗ್ರಹ ಮಾಡ್ತಾಳೆ ಅಮ್ಮ. ಆದ್ದರಿಂದ ಅವಳು ಭಗಾರಾಧ್ಯ ಅಂತ ಹೇಳಿ ಕರೆದಿದ್ದಾರೆ. ಮತ್ತೊಂದು ಅರ್ಥದಲ್ಲಿ ಭಗ ಅಂತಂದ್ರೆ ಜ್ಞಾನ. ಹೀಗಾಗಿ ಜ್ಞಾನಕ್ಕಾಗಿ ಆರಾಧಿಸಲ್ಪಡುವವಳಾದ್ದರಿಂದ ಭಗಾರಾಧ್ಯ. ಜ್ಞಾನಿಗಳು ಆರಾಧಿಸುತ್ತಾರೆ, ಜ್ಞಾನಕ್ಕಾಗಿ ಆರಾಧಿಸುತ್ತಾರೆ ಅಂತ. ಮತ್ತೊಂದು ಅರ್ಥದಲ್ಲಿ ಹೇಳ್ತಾರೆ, ಭಗೆ ಶಿರಸ್ತ್ರಿಕೋಣೆ ಸಂಪೂಜ್ಯ.
ಭಗ ಅಂದರೆ ಶಿರಸ್ಸು ಅಂತ ಹೇಳ್ತಾರೆ. ಈ ಶ್ರೀಚಕ್ರಗಳಲ್ಲಿ ಮೇರುಪ್ರಸ್ಥ ಅಂತ ನಾವು ನೋಡ್ತೇವೆ. ಅಂದರೆ ಗೋಪುರದಂತೆ ಕಾಣುತ್ತೆ ಎತ್ತರವಾಗಿ. ಹಾಗೆ ನೋಡಿದಾಗ ನಮಗೆ ಅತ್ಯಂತ ಸುಸ್ಪಷ್ಟವಾಗಿ ತಿಳಿಯುತ್ತೆ ಅಂತ. ಆ ಎಂಟನೆಯ ಆವರಣ ತ್ರಿಕೋಣ ಅಂತ. ಆ ತ್ರಿಕೋಣದ ಮಧ್ಯದಲ್ಲಿರುವಂಥದ್ದೇ ಒಂಬತ್ತನೆಯ ಕೊನೆಯದಾದಂಥ ಬಿಂದು ಮಂಡಲ ಸರ್ವಾನಂದಮಯ ಚಕ್ರ ಅಂತ. ಅಲ್ಲಿ ಆರಾಧಿಸಲ್ಪಡುವವಳು ಶ್ರೀಮಾತೆ, ಆದ್ದರಿಂದ ಅವಳು ಭಗಾರಾಧ್ಯ ಅಂತ ಹೇಳಿ ಕರೆದಿದ್ದಾರೆ ಅಂತ. ಇನ್ನು ಮತ್ತೊಂದು ಅರ್ಥದಲ್ಲಿ ತಿಥಿನಿತ್ಯ ದೇವತೆಗಳಲ್ಲಿ ಭಗಮಾಲಿನಿ ಎಂಬ ಎರಡನೆಯ ದೇವಿ ಇದ್ದಾಳೆ. ಅಂತಹ ಭಗಮಾಲಿನಿಯಿಂದ ಉಪಾಸಿಸಲ್ಪಡಬಹುದಾದ ಜಗನ್ಮಾತೆ ಇವಳು, ಆದ್ದರಿಂದ ಇವಳನ್ನ ಭಗಾರಾಧ್ಯ ಅಂತ. ಇನ್ನು ಭಗ ಅಂತಂದ್ರೆ ಏಕಾರ ಅನ್ನುವ ಚಿಂತನೆಯನ್ನು ಹೇಳುತ್ತಾರೆ. ಅದಕ್ಕೆ ವ್ಯಾಖ್ಯಾನ ಹೀಗಿದೆ: ಏದೇಕಾದಶಾಮಾಧಾರಂ ಬೀಜಂ ಕೋಣತ್ರಯಾತ್ಮಕಂ ಅಂತ ಹೇಳ್ತಾರೆ. ನೋಡಿ, ದೇವನಾಗರಿ ಲಿಪಿಯಲ್ಲಿ ಏ ಎಂಬುದು ಕೋಣತ್ರಯ ಬೀಜಾಕ್ಷರವಾಗಿದ್ದು ಆ ಏಕಾರವೇ ಶಕ್ತಿ ಬೀಜವೂ ಆಗಿದೆ ಅಂತ. ಅಂತಹ ಶಕ್ತಿಯಾದ ಭಗ ಎಂಬ ಏಕಾರದಿಂದ ಆರಾಧಿಸಲ್ಪಡುವವಳು, ಆದ್ದರಿಂದ ಜಗನ್ಮಾತೆಯನ್ನ ಭಗಾರಾಧ್ಯ ಅಂತ. ಇನ್ನು ಶ್ರೀಮಾತೆಯ ವಿಗ್ರಹಕ್ಕೆ ಒಂದು ಹೆಸರು ಭಗವತಿ ಅನ್ನುವ ಹೆಸರಿದೆ ಅಂತ. ಅಂತಹ ಅಮ್ಮನ ವಿಗ್ರಹವಾದ ಭಗವತಿಯ ರೂಪದಿಂದ ಆರಾಧಿಸಲ್ಪಡುವವಳು, ಆದ್ದರಿಂದ ಇವಳನ್ನ ಭಗಾರಾಧ್ಯ ಅನ್ನ ಚಿಂತನೆಯನ್ನು ಹೇಳಿದ್ದಾರೆ. ಏಳುನೂರ ಹದಿನಾರನೆಯ ಲಲಿತೆಯ ಶ್ರೀನಾಮ ಮಾಯಾ. ಮಾಯಾ ಅಂದರೆ ಅಯೋಮಯ, ಅಂದರೆ ಗೊಂದಲ ಉಂಟು ಮಾಡುವವಳು ಅಂತ ಅರ್ಥ. ಸುಸ್ಪಷ್ಟವಾಗಿರುವುದನ್ನ ಯಾವಾಕೆ ಅಸ್ಪಷ್ಟವಾಗಿ ಕಾಣುವಂತೆ ಮಾಡ್ತಾಳೋ ಹಾಗೆ ಅಸ್ಪಷ್ಟವಾಗಿರುವುದನ್ನೇ ಸ್ಪಷ್ಟವಾಗಿ ಕಾಣುವಂತೆ ಯಾವಾಕೆ ಮಾಡ್ತಾಳೋ ಅವಳನ್ನು ಮಾಯಾ ಅಂತ ಕರಿಬೇಕು ಅಂತ ಹೇಳ್ತಾರೆ. ಈ ಮಾಯೆಗೆ ಅನೇಕ ಹೆಸರುಗಳನ್ನು ಪಂಚಪಾದಿಕೆ ಅನ್ನುವಂಥ ಗ್ರಂಥ ಹೇಳುತ್ತೆ. ಮೂಲ ಪ್ರಕೃತಿ, ಅವಿದ್ಯಾ, ಅವ್ಯಾಕೃತ, ಅವ್ಯಕ್ತ, ಅಕ್ಷರ, ಆಕಾಶ, ಶಕ್ತಿ, ಬೀಜ, ಅಜ್ಞಾನ, ಅಗ್ರಹಣ, ತಮಸ್, ಕಾರಣ, ಲಯ, ಸುಪ್ತಿ, ಮಹಾಸುಪ್ತಿ, ನಿದ್ರಾ. ಹೀಗೆ ಇದೆಲ್ಲವೂ ಸಹ ಮಾಯೆಗೆ ಇರಬಹುದಾದ ಅನೇಕಾನೇಕ ಹೆಸರುಗಳು ಅಂತ ಹೇಳಿ. ಇನ್ನು ಮುಂದೆ ವಿಚಿತ್ರ ಕಾರ್ಯಕರಣ ಅಚಿಂತಿತ ಫಲಪ್ರದ ಸ್ವಪ್ನೇಂದ್ರ ಜಾಲವಲ್ಲೋಕೆ ಮಾಯಾತೇನ ಪ್ರಕೀರ್ತಿತ ಅನ್ನುವ ಚಿಂತನೆಯನ್ನು ಹೇಳಿದ್ದಾರೆ. ಅಂದರೆ ಚಿತ್ರ ವಿಚಿತ್ರ ಕಾರ್ಯವನ್ನು ಮಾಡುವುದು, ಮತ್ತೆ ಊಹೆಗೆ ಸಿಗದ ಫಲವನ್ನು ಕೊಡುವವಳು. ಆಮೇಲೆ ಈ ಸ್ವಪ್ನದಲ್ಲಿ ಇಲ್ಲದ್ದನ್ನು ನಾವು ನೋಡ್ತೇವೆ, ಮತ್ತು ನಿದ್ದೆಯಿಂದ ಎದ್ದ ಮೇಲೆ ಎಲ್ಲಿ ಅಂತ ಹುಡುಕಿದ್ರೆ ಸಿಗುತ್ತಾ? ಇಲ್ಲ. ಯಾಕೆಂದ್ರೆ ಅದು ಸ್ವಪ್ನ, ಸುಳ್ಳು ಅನ್ನುವಂಥದ್ದು ಗೊತ್ತಾಗ್ಬಿಡುತ್ತೆ. ಹಾಗೆ ಒಬ್ಬ ಇಂದ್ರಜಾಲವನ್ನ ಮಾಡಿ ಇರುವುದನ್ನ ಇಲ್ಲದಂತೆಯೂ ಇಲ್ಲದ್ದನ್ನು ಇರುವಂತೆಯೂ ಹೇಗೆ ಮಾಡ್ತಾನೋ ಅಂತಹ ರೂಪದಲ್ಲಿ ಇರುವವ ಶ್ರೀಮಾತೆ ಇವಳಾದ್ದರಿಂದ ಆಕೆಯನ್ನ ಮಾಯಾ ಅಂತ ಹೇಳಿ ಕರೀತಾರೆ ಅಂತ. ಈ ಮಾಯೆಯ ಪ್ರಧಾನ ಶಕ್ತಿ ಏನಪ್ಪಾ ಅಂದ್ರೆ ತಾನಲ್ಲದ್ದನ್ನ ತಾನು ಎಂದು ತಿಳಿಯುವಂತೆ ಮಾಡುವುದು, ತಾನು ಏನು ಎಂಬುದನ್ನ ಅಥವಾ ತನ್ನ ಸಸ್ವರೂಪವನ್ನು ಏನು ಎಂದು ತಿಳಿಯದಂತೆ ಮಾಡುವುದೇ ಈ ಮಾಯೆಯ ಪ್ರಧಾನವಾದ ಕೆಲಸ. ಕಷ್ಟ, ಅರ್ಥವಾಗೋದು ಬಲು ಕಷ್ಟ, ಸ್ವಲ್ಪ ಏಕಾಗ್ರದಿಂದ ಕೇಳಬೇಕು ಅಂತ. ಅಂದರೆ ತಾನಲ್ಲದ ಶರೀರ, ಸಪ್ತಧಾತುಗಳು, ಇಂದ್ರಿಯ ಸಮೂಹ, ಅಂತಃಕರಣಗಳು ಎಲ್ಲ ನಾನು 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 ಅಂತಲೇ ಎಲ್ಲರೂ ತಿಳಿದುಕೊಳ್ಳುವುದು. ಈ ಶರೀರವೇ ನಾನು ಅಂತ ತಿಳ್ಕೊಳ್ತೇವೆ. ಮತ್ತೆ ತಾನು ಆಗಿರಬಹುದಾದ ಆತ್ಮನನ್ನೇ ಮರೆತು ಬಿಡುತ್ತೇವೆ ಅಂತ. ಅದು ಏನು ಎನ್ನುವಂಥದ್ದನ್ನು ತಿಳಿಯಲಿಕ್ಕೂ ಹೋಗೋದಿಲ್ಲ. ಹೀಗಾಗಿ ಆತ್ಮನನ್ನ ಮರೆತು ಹೋಗ್ತೇವೆ, ಶರೀರ ಇದರ ಸಮೂಹವನ್ನೇ ನಾನು ಅಂತ ತಿಳ್ಕೊಳ್ಳುತ್ತೇವೆ. ಇದೇ ಭ್ರಾಂತಿ, ಇದೇ ಮಾಯೆ ಮಾಡುವಂಥ ಕೆಲಸ ಅಂತ. ಇದಕ್ಕೆ ಹೇಳ್ತಾರೆ ವೇದಾಂತಿಗಳು ಆವರಣ ವಿಕ್ಷೇಪ ಅಂತ. ಇಂತಹ ಆವರಣ ವಿಕ್ಷೇಪಗಳನ್ನು, ಈ ಮಾಯೆಯ ಎರಡು ಪ್ರಭಾವವನ್ನು ಬಿಡಿಸಿಕೊಳ್ಳಲಿಕ್ಕೆ ಯಾರಿಗೂ ಸಾಧ್ಯವಿಲ್ಲ. ಜ್ಞಾನಿನಾಮಪಿ ಚೇತಾಂಸಿ ದೇವಿ ಭಗವತಿ ಹಿಸಾಹ ಬಲಾದಾಕರ್ಷಮೋಹಾಯ ಮಹಾಮಾಯಾ ಪ್ರಯಚ್ಛತಿ ಅಂತ ದುರ್ಗಾ ಸಪ್ತಶತಿಯಲ್ಲಿ ಆ ಸಮಾಧಿ ಎನ್ನುವಂತಹ ಮಹಾಶಯ ಹೇಳ್ತಾ ಹೋಗ್ತಾನೆ. ಹೀಗಾಗಿ ಈ ಮಾಯೆಯಿಂದ ಬಿಡಿಸಿಕೊಳ್ಳಲು ಸಾಧ್ಯವೇ ಇಲ್ಲ, ಜ್ಞಾನಿಗಳಿಗೂ ಸಾಧ್ಯವಿಲ್ಲ ಅಂತ ಹೇಳ್ತಾರೆ. ಇದೇ ಮಾತನ್ನು ಕೃಷ್ಣ ಪರಮಾತ್ಮ ಗೀತೆಯಲ್ಲಿ ಹೇಳ್ತಾನೆ. ದೈವೀ ಹೇಷ್ಯ ಗುಣಮಯೀ ಮಮ ಮಾಯಾ ದುರತ್ಯಯ ಮಾಮೇವ ಏ ಪ್ರಪದ್ಯಂತೆ ಮಾಯಾಮೇತಾಂ ತರಂತಿತೆ. ನನ್ನ ಮಾಯೆಯನ್ನು ದಾಟಲು ಯಾರಿಗೂ ಸಾಧ್ಯವಿಲ್ಲ ಅರ್ಜುನ. ಯಾರು ನನಗೆ ಶರಣಾಗ್ತಾರೋ, ಅಂದರೆ ನನ್ನನ್ನು ಆಶ್ರಯಿಸುತ್ತಾರೋ, ಸದಾಕಾಲ ನನ್ನನ್ನೇ ಸ್ಮರಣೆ ಮಾಡ್ತಾ ಇರ್ತಾರೋ, ನನ್ನಲ್ಲಿಯೇ ಐಕ್ಯವಾಗಿ ಬಿಡುತ್ತಾರೋ, ಅವರು ಈ ಮಾಯೆಯನ್ನು ದಾಟಲು ಸಾಧ್ಯವಿದೆ ಅಂತ.
ಯಾವಾಗ ನಾವು ಸಹ ಸಚ್ಚಿದಾನಂದ ಸ್ವರೂಪನಾದಂಥ ಪರಮಾತ್ಮ ತತ್ವದಲ್ಲಿ ನಮ್ಮನ್ನು ನಾವು ಲಯ ಮಾಡಿಕೊಳ್ತೇವೆ, ಅಲ್ಲಿಗೆ ಮಾಯೆ ಆಟ ನಿಲ್ಲುತ್ತೆ ಅಂತ. ಆದರೆ ನಾವು ಅದಕ್ಕೆ ಹೋಗೋದಿಲ್ಲ. ಮೊದಲೇ ಹೇಳಿದಂತೆ ಶರೀರವೇ ನಾನು ಅಂತ ಭ್ರಮಿಸುವಂಥ ಭ್ರಾಂತಿಯಲ್ಲಿರತಕ್ಕಂಥವರು ನಾವು. ಹೀಗಾಗಿ ಭಗವಂತನ ಅತ್ಯಂತ ದೊಡ್ಡ ಶಕ್ತಿ ಏನಪ್ಪಾ ಅಂದರೆ ಈ ಮಾಯೆ ಅಂತ ಹೇಳ್ತಾರೆ. ಭಗವತಃ ಶಕ್ತಿರೇವಾ ಮಾಯಾ ಅಂತ. ಇದೇ ವಿಚಾರವನ್ನ ಶ್ವೇತಾಶ್ವತರ ಉಪನಿಷತ್ತೂ ಸಹ ಹೇಳುತ್ತೆ. ಮಾಯಾಂತು ಪ್ರಕೃತಿಂ ವಿದ್ಯಾನ್ ಮಾಯಿನಂತು ಮಹೇಶ್ವರಂ ಅಂತ ಹೇಳ್ತಾರೆ. ನೋಡಿ, ಇಡೀ ಬ್ರಹ್ಮಾಂಡವೇ ಪರಮಾತ್ಮನು ಸೃಷ್ಟಿ ಮಾಡಿ ಸೃಷ್ಟಿ ಮಾಡಿದ ಈ ಬ್ರಹ್ಮಾಂಡದಲ್ಲಿ ತಾನೇ ವ್ಯಾಪಿಸಿದ್ದಾನೆ, ವ್ಯಾಪಿಸಿದ್ದು ಅತೀತನಾಗಿದ್ದಾನೆ ಅಂತ. ಇದನ್ನೇ ಉಪನಿಷತ್ಕಾರರು ಹೇಳ್ತಾರೆ, ತತ್ ಸೃಷ್ಟ್ವಾ ತದೇನು ಪ್ರಾವಿಶತ್ ಅಂತ ಹೇಳ್ತಾರೆ. ಅದೇ ಸೃಷ್ಟಿ ಮಾಡಿತು, ಸೃಷ್ಟಿ ಮಾಡಿದ ಆ ಮಹಾಶಕ್ತಿಯೇ ಆತ್ಮತತ್ವವೇ ಇಡೀ ವಿಶ್ವವನ್ನು ವ್ಯಾಪಿಸಿತು. ಅಂದ ಮೇಲೆ ಈ ವಿಶ್ವವೆಲ್ಲ ಆ ಪರತತ್ವ, ಆ ಪರಬ್ರಹ್ಮನ್ನೇ ತುಂಬಿದ್ದಾನೆ ಅಂತ ಹೇಳಿದ ಮೇಲೆ ಅವನು ಕಾಣಬೇಕಾಗಿತ್ತಲ್ಲ. ವಿಶ್ವವೆಲ್ಲ ಅವನೇ ವ್ಯಾಪಿಸಿದ್ದಾನೆ ಅಂದಮೇಲೆ ಕಾಣಬೇಕಾಗಿತ್ತಲ್ಲ. ಸೂರ್ಯನ ಬೆಳಕು ವ್ಯಾಪಿಸಿದೆ, ಕಾಣುತ್ತಪ್ಪ. ಹಾಗೆ ಪರತತ್ವ ವ್ಯಾಪಿಸಿದ್ದಾನೆ ಅಂದ್ರೆ ಕಾಣಬೇಕಲ್ಲ, ಯಾಕೆ ನಮಗೆ ಕಾಣ್ತಾ ಇಲ್ಲ? ಅದು ಹೇಗೆ ಅಂದರೆ, ಹಗ್ಗದಲ್ಲಿ ಹಾವು ಕಂಡಾಗ ಮೊದಲು ಭಯಪಡ್ತೇವೆ, ನಂತರ ಬೆಳಕಿನ ಸಹಾಯದಿಂದ ಒಂದು ಕೈಯಲ್ಲಿ ದೊಡ್ಡ ಕೋಲನ್ನು ಹಿಡ್ಕೊಂಡು ನಿಧಾನವಾಗಿ ಭಯಪಟ್ಕೊಂಡೇ ಭಯಪಟ್ಕೊಂಡೇ ಹತ್ತಿರ ಹೋಗ್ತೇವೆ. ಆಗ ಆ ಬೆಳಕಿನ ಸಹಾಯದಿಂದ, ಕಡ್ಡಿಯ ಸಹಾಯದಿಂದ ಅಲುಗಾಡಿಸಿ ನೋಡ್ತೇವೆ. ಆಗ ಅರ್ಥ ಆಗುತ್ತೆ, ಓಹೋ ಇದು ಹಾವಲ್ಲ ಹಗ್ಗ ಅಂತ, ಹಾವಿನಂತೆ ಹಗ್ಗ ಕಂಡಿತು ಅಂತ. ಹಾಗೇ ಸೃಷ್ಟಿಯೆಲ್ಲ ಈ ಪರಬ್ರಹ್ಮನಿಂದಲೇ ತುಂಬಿದೆ, ಬ್ರಹ್ಮಮಯಂ ಜಗತ್ ಅಂದಾಗ ಹಾಗಾದರೆ ಆ ಜಗತ್ತಿನಲ್ಲಿ ನಮಗೆ ಆ ಪರಬ್ರಹ್ಮ ಯಾಕೆ ಕಾಣ್ತಾ ಇಲ್ಲ ಅಂತಂದ್ರೆ, ಜಗತ್ತು ನಮಗೆ ಯಾಕೆ ಕಾಣ್ತಾ ಇಲ್ಲ ಅಂದರೆ ನಾವಿನ್ನ ಜಗತ್ತಿನಲ್ಲಿ ವಸ್ತುದೃಷ್ಟಿಯಲ್ಲೇ ನೋಡ್ತಾ ಇದ್ದೇವೆ. ಹೇಗೆ ಹಗ್ಗದಲ್ಲಿ ನಮಗೆ ಹಾವೇ ಕಾಣ್ತಾ ಇರುತ್ತೋ ಮುಂಚೆ ಹಾಗೆ ನೋಡ್ತಾ ಇದ್ದೇವೆ, ಆ ಇನ್ನು ಆ ದೆಸೆಯಲ್ಲಿದ್ದೇವೆ ಅಂತ ಅರ್ಥ. ಆದರೆ ಯಾವ ಮಹಾತ್ಮನು, ಯಾವ ಸಾಧಕನು ವಿಶ್ವಂ ವಿಷ್ಣು ಅಂತ ನೋಡ್ತಾನೋ ಅಂದರೆ ಅವರು ಹಗ್ಗವನ್ನೇ ನೋಡ್ತಾ ಇರ್ತಾರೆ ಅಂತ ಅರ್ಥ. ಹಾವನ್ನು ನೋಡ್ತಾ ಇಲ್ಲ, ಅದು ಮಾಯೆ, ಅದು ಭ್ರಾಂತಿ. ಹಗ್ಗದಲ್ಲಿ ಹಾವು ಭ್ರಾಂತಿ, ಆದರೆ ನಿಜವಾದ ತತ್ವ ಹಗ್ಗವೇ ಬಿದ್ದಿರುವಂಥದ್ದು ಅಂತ. ಹಾಗಾಗಿ ಯಾರೋ ಶಂಕರ ಭಗವತ್ಪಾದರಂಥ ಮಹನೀಯರಿಗೆ ಮಾತ್ರ ವಿಶ್ವಂ ವಿಷ್ಣು ಅಂತ ಮಾಯೆಗೆ ಅತೀತವಾಗಿ ಅವರು ಹೋಗಿರ್ತಾರೆ ಅನ್ನುವ ಚಿಂತನೆಯನ್ನು ಹೇಳ್ತಾರೆ.
ವರಾಹ ಪುರಾಣದಲ್ಲಿ ನಾರಾಯಣನೇ ಈ ಮಾತನ್ನು ಹೇಳ್ತಾನೆ, ಸೋಮೋ ಅಪಕ್ಷೀಯತೆ ಪಕ್ಷೇ ಪಕ್ಷೇ ಚಾಪಿ ವಿವರ್ಧತೆ ಮಾಯಾಂ ದೃಶ್ಯತೆ ನೈವ ಮಾಯಾ ಇಯಂ ಮಮ ಸುಂದರಿ ಅಂತ ಹೇಳ್ತಾರೆ. ಚಂದ್ರನನ್ನ ಕ್ಷೀಣಿಸುವಂತೆ ನಾನೇ ಮಾಡ್ತೇನೆ, ಮತ್ತೆ ವೃದ್ಧಿಸುವಂತೆ ನಾನೇ ಮಾಡ್ತೇನೆ, ಅಮಾವಾಸ್ಯೆ ದಿನ ಏನೂ ಕಾಣದಂತೆ ಮಾಡ್ತೇನೆ, ಹುಣ್ಣಿಮೆಯ ದಿನ ಸಂಪೂರ್ಣವಾಗಿ ಕಾಣುವಂತೆ ಮಾಡ್ತೇನೆ, ಇದೇ ನನ್ನ ಮಾಯೆ. ಇನ್ನು ಬೇಕಾದಷ್ಟು ಚಿಂತನೆಯನ್ನು ಹೇಳಿದ್ದಾನೆ ಸ್ವಾಮಿ. ಕೇವಲ ಒಂದು ವಿಚಾರವನ್ನಷ್ಟೇ ಸ್ಮರಣೆ ಮಾಡುತ್ತಿರುವಂಥದ್ದು. ಹೀಗಾಗಿ ಮಮ ಮಾಯಾಬಲಂ ಹೇತತ್ ಅಂತ ಹೇಳ್ತಾ ಇದ್ದಾನೆ. ಈ ಮಾಯೆಯೇ ನನ್ನ ಬಲ ಅಂತ. ಇನ್ನೊಂದು ಅರ್ಥದಲ್ಲಿ ಮಾಯಾ ಅಂತಂದ್ರೆ ತತ್ಶಕ್ತಿ ಮಾಯಾ ಜಡಸಾಮಾನ್ಯ ಅಂತ ಹೇಳ್ತಾರೆ. ಅಂದ್ರೆ ಅನಿರ್ವಚನೀಯವಾದ ಮಾಯೆ ಜಡವಾಗಿದ್ದರೂ ಸಹ ಚೈತನ್ಯ ರೂಪವಾದ ಭಗವಂತನನ್ನೇ ಸದಾಕಾಲ ಆಶ್ರಯಿಸಿಕೊಂಡು ತನ್ನ ಶಕ್ತಿ ಪಾರಮ್ಯವನ್ನು ಬೀರ್ತಾಳೆ. ಅಂದರೆ ಅವಳು ಸ್ವತಂತ್ರಳಲ್ಲ, ಭಗವಂತನ ಹಿಡಿತದಲ್ಲಿ ಅವಳು ಇರ್ತಾಳೆ ಅಂತ. ಭಕ್ತರಿಗೆ, ಜ್ಞಾನಿಗಳಿಗೆ ಅವಳೇ ವಿದ್ಯಾಸ್ವರೂಪಳು, ಸಾಮಾನ್ಯ ಸಂಸಾರಸ್ಥರಿಗೆ ಅವಳೇ ಅವಿದ್ಯಾಸ್ವರೂಪಳು ಅಂತ ತಿಳಿಯಬೇಕು ಅಂತ. ಮತ್ತೆ ಯಾವಾಕೆ ಇಡೀ ವಿಶ್ವವನ್ನ ಕಬಳಿಸ್ತಾಳೋ ಅವಳನ್ನ ಮಾಯೆ ಅಂತ ಕರೆಯಬೇಕು ಅಂತ ಇನ್ನೊಂದು ವ್ಯಾಖ್ಯಾನ ಹೇಳುತ್ತೆ. ಮಾತಿ ಅಸ್ಯಾಂ ವಿಶ್ವಮಿತಿ ಮಾಯಾ ಅಂತ. ಇಂತಹ ಮಾಯೆಯನ್ನು ಶಾಸ್ತ್ರಕಾರರು ಹೇಳ್ತಾರೆ. ಆ ಮಾಯೆ ಸತ್ತು ಅಲ್ಲ, ಅಸತ್ತೂ ಅಲ್ಲ, ಸಾವಯವವೂ ಅಲ್ಲ, ನಿರವಯವವೂ ಅಲ್ಲ ಅಂತ ಹೇಳಿ, ಮತ್ತು ಭಿನ್ನವೂ ಅಲ್ಲ, ಅಭಿನ್ನವೂ ಅಲ್ಲ. ಇದು ಹೀಗೆ ಅಂತ ಹೇಳಲು ಸಾಧ್ಯವಾಗದ ಅನಿರ್ವಚನೀಯವಾದದ್ದನ್ನೇ ಮಾಯೆ ಅಂತ ಕರೀತಾರೆ. ಆ ಮಾಯೆಯೇ ಆದಿಶಕ್ತಿಯಾದಂಥ ಶ್ರೀಮಾತೆ ಲಲಿತಾ ಮಹಾ ತ್ರಿಪುರ ಸುಂದರಿ. ಅಂಥ ಜಗನ್ಮಾತೆಗೆ ನಮಸ್ತೇಸ್ತು ಮಹಾಮಾಯೇ ಶ್ರೀಪೀಠೇ ಸುರಪೂಜಿತೆ ಶಂಖಚಕ್ರ ಗದಾಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ. ಮುಂದಿನ ಉಪನ್ಯಾಸದಲ್ಲಿ ಶ್ರೀಮಾತೆಯ ಮುಂದಿನ ಚಿಂತನೆಗಳನ್ನು ಮಾಡೋಣ ಅಂತ ಹೇಳ್ತಾ ಎಲ್ಲರಿಗೂ ವಂದನೆಗಳು, ನಮಸ್ಕಾರ.